ಯುವಕರ ಮತ್ತು ವಿದ್ಯಾರ್ಥಿ ಸಂಘದ ವತಿಯಿಂದ ಈ ದಿನ ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಲಾಗಿದೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಈ ಸಂಘಟನೆಯ ರಾಜ್ಯ ಘಟಕದ ಅಧ್ಯಕ್ಷನಾದ ನಾನು ಗಿರೀಶ್ ಡಿ ಆರ್ ಇದ್ದೇನೆ. ನನ್ನ ಜೊತೆಗೆ ನಮ್ಮ ಸಮುದಾಯದ ಮಹಿಳಾ ಮುಖಂಡರಾಗಿರ್ತಕ್ಕಂಥ ಶ್ರೀಮತಿ ಪುಷ್ಪಾಬಾಯಿ ಅವರಿದ್ದಾರೆ, ಮತ್ತು ಮಂಜು ನಾಯ್ಕ್ ಅವರಿದ್ದಾರೆ, ಸುನಿಲ್ ನಾಯ್ಕ್ ಕಾರ್ಯದರ್ಶಿ ಇದ್ದಾರೆ, ಮತ್ತು ಮಂಜುನಾಥ್ ಅವರು ಕೂಡ ನಮ್ಮ ಉಡುಪಿಯ ನಮ್ಮ ಸಮಾಜದ ಮುಖಂಡರು ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮೊಂದಿಗಿದ್ದಾರೆ. ಬಂಧುಗಳೇ, ತಮ್ಮೆಲ್ಲರಿಗೂ ಗಮನದಲ್ಲಿ ಇರೋ ಹಾಗೆ ಈ ತಿಂಗಳ 18ನೇ ತಾರೀಕು ಉಡುಪಿಯ ಮಲ್ಪೆಯಲ್ಲಿ ಪರಿಶಿಷ್ಟ ಜಾತಿಯ ಬಂಜಾರ ಸಮುದಾಯಕ್ಕೆ ಸೇರಿದಂತಹ ಒಬ್ಬ ಹೆಣ್ಣು ಮಗಳು, ವಿಜಯನಗರ ಜಿಲ್ಲೆಯ ಮೂಲದ ಒಬ್ಬ ವಲಸಿಗ ಹೆಣ್ಣು ಮಗಳ ಮೇಲೆ ಇಡೀ ನಾಗರಿಕ ಸಮುದಾಯ ತಲೆ ತಗ್ಗಿಸುವಂತಹ ಒಂದು ಹೇಯ ಕೃತ್ಯ ಜರುಗಿದೆ. ಬಹುಶಃ ಇವತ್ತು ಕರಾವಳಿ, ಮಂಗಳೂರು ಮತ್ತು ಉಡುಪಿ ಭಾಗದಲ್ಲಿ ಕರ್ನಾಟಕ ರಾಜ್ಯದ ನಮ್ಮ ಕಲ್ಯಾಣ ಕರ್ನಾಟಕ, ಉತ್ತರ ಕರ್ನಾಟಕ ಮತ್ತು ಮಧ್ಯ ಕರ್ನಾಟಕ ಭಾಗದಿಂದ ಪರಿಶಿಷ್ಟ ಜಾತಿಯ ನಮ್ಮ ಬಂಜಾರ ಸಮುದಾಯ ಉದ್ಯೋಗವನ್ನು ಆರಿಸಿಕೊಂಡು ಹೊಟ್ಟೆಪಾಡಿಗಾಗಿ ಇಲ್ಲಿ ಬಂದು ನೆಲೆ ನಿಂತು ತಮ್ಮ ಜೀವನವನ್ನು ಸಾಗಿಸುವಂಥದ್ದು ವಾಡಿಕೆಯಾಗಿದೆ. ಮೂಲತಃ ಈ ದೇಶದ ಅತಿದೊಡ್ಡ ಬುಡಕಟ್ಟು ಸಮುದಾಯಗಳಲ್ಲಿ ಒಂದಾಗಿರ್ತಕ್ಕಂತಹ ಬಂಜಾರ ಸಮುದಾಯದ ಕುಲಕಸುಬು ಹಿಂದಿನ ಕಾಲದಲ್ಲಿ ವ್ಯಾಪಾರ ಆಗಿತ್ತು. ಈ ದೇಶದಲ್ಲಿ ಸ್ವತಂತ್ರ ಸಿಕ್ಕ ನಂತರ ಬಂಜಾರ ಸಮುದಾಯ ದೇಶದ ಬೇರೆ ಬೇರೆ ಭಾಗಗಳಿಗೆ ಜೀವನೋಪಾಯಕ್ಕಾಗಿ ಮತ್ತು ಹೊಟ್ಟೆಪಾಡಿಗಾಗಿ ವಲಸೆ ಹೋಗುವಂಥದ್ದು ಇವತ್ತು ನಾವೆಲ್ಲರೂ ಕೂಡ ಕಾಣ್ತಾ ಇದ್ದೇವೆ. ಅದೇ ರೀತಿ ಈ ಸುಸಂಸ್ಕೃತರ ಜಿಲ್ಲೆ, ಧರ್ಮಶ್ರದ್ಧೆ ಇರ್ತಕ್ಕಂಥ ಜಿಲ್ಲೆ ಅಂಥೇಳಿ ಉಡುಪಿ ಮತ್ತು ಮಂಗಳೂರು ಪ್ರಾಂತ್ಯಗಳಿಗೆ ನಮ್ಮವರು ವಲಸೆ ಬಂದು ಇಲ್ಲಿ ಕೆಲಸವನ್ನು ಮಾಡ್ತಾ ತಮ್ಮ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಮಾರ್ಚ್ 18ನೇ ತಾರೀಕು ಉಡುಪಿಯ ಮಲ್ಪೆಯಲ್ಲಿ ಆದಂತಹ ಕೃತ್ಯವನ್ನ ಇವತ್ತು ಕೇವಲ ಪರಿಶಿಷ್ಟ ಸಮುದಾಯವಲ್ಲದೆ ಇಡೀ ನಾಗರಿಕ ಸಮುದಾಯ ಅದಕ್ಕೆ ತೀವ್ರವಾದ ಒಂದು ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಕೇವಲ ಹೊಟ್ಟೆ ಜಿಲ್ಲೆಯಲ್ಲಿ ಕಟ್ಟಿ ಹಾಕಿ ಹೊಡೆಯುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಅಂದ್ರೆ ನಿಜಕ್ಕೂ ಇಲ್ಲಿ ನಾವು ಒಂದು ಯೋಚನೆ ಮಾಡಬೇಕು, ಕಾನೂನು ಸುವ್ಯವಸ್ಥೆ ಏನಾಗಿದೆ ಅಂತ ಹೇಳಿ.
ಈ ಒಂದು ಪ್ರಕರಣಕ್ಕೆ ಕುರಿತಾಗಿ ನಮ್ಮ ಒಂದು ಸಂಘಟನೆಯಿಂದ ಹಲವಾರು ಹಕ್ಕೊತ್ತಾಯಗಳನ್ನ ನಾವು ಮಂಡಿಸ್ತಾ ಇದ್ದೇವೆ. ಅದರಲ್ಲಿ ಒಂದು, ನಮ್ಮ ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿಯ ಮೂಲದ ಮಹಿಳೆಗೆ ಮೀನು ಕದ್ದ ಆರೋಪದ ಮೇರೆಗೆ ಮರಕ್ಕೆ ಕಟ್ಟಿ ಥಳಿಸಿ ಅಮಾನುಷವಾಗಿ ಆಕೆಯ ಮೇಲೆ ಹಲ್ಲೆ ಮಾಡಿದಂಥ ಪ್ರಕರಣದಲ್ಲಿ ಈಗಾಗಲೇ ಪೊಲೀಸರು ದೂರನ್ನ ದಾಖಲಿಸಿಕೊಂಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಕೃತ್ಯ ಆದ 24 ಗಂಟೆಯ ಒಳಗೆ ಕರ್ನಾಟಕ ರಾಜ್ಯದ ಘನತೆವೆತ್ತ ಮಾನ್ಯ ಮುಖ್ಯಮಂತ್ರಿಗಳು, ಅದೇ ರೀತಿಯ ಈ ಭಾಗದ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಅವರೆಲ್ಲರೂ ಕೂಡ ಮುತುವರ್ಜಿಯನ್ನು ವಹಿಸಿ ಆರಕ್ಷಕ ಇಲಾಖೆಗೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಒಂದು ನಿರ್ದೇಶನವನ್ನ ಮಾಡಿ ಈ ಕೃತ್ಯದಲ್ಲಿ ಭಾಗಿಯಾದವರನ್ನ ಬಂಧಿಸಲಿಕ್ಕೆ ಅವರು ಏನು ಹೆಜ್ಜೆಯನ್ನ ಇಟ್ಟಿದ್ರು, ಅದಕ್ಕೆ ನಾನು ಸ್ವಾಗತಿಸ್ತೇನೆ. ಮತ್ತೆ ಉಡುಪಿ ಜಿಲ್ಲೆಯ SP ಅವರು ತಕ್ಷಣವೇ ಸ್ಪಂದಿಸಿ ಪೊಲೀಸ್ ಇಲಾಖೆ ಒಳ್ಳೆಯ ಕೆಲಸವನ್ನ, ಬಂಧಿಸುವ ಕೆಲಸವನ್ನ ಮಾಡಿದೆ. ಹಾಗಾಗಿ ಅವರಿಗೆ ನಾನು ಮೊಟ್ಟ ಮೊದಲನೇದಾಗಿ ಶ್ಲಾಘನೆಯನ್ನು ಸಲ್ಲಿಸ್ತೇನೆ. ಈ ಪ್ರಕರಣದಲ್ಲಿ ಏನು ಈಗಾಗಲೇ ಬಂಧಿಸಿರ್ತಕ್ಕಂತಹ ಕೇವಲ 4-5 ಜನ ಆರೋಪಿಗಳು ಅಷ್ಟೇ ಇಲ್ಲ, ಸಾಕಷ್ಟು ಜನ ಆಕೆಯ ಮೇಲೆ ಹಲ್ಲೆ ಮಾಡಲಿಕ್ಕೆ, ಆಕೆಗೆ ಏನು ಬೈಯುವಂತಹ, ಹೀಯಾಳಿಸುವಂತಹ ಕೆಲಸವನ್ನು ಮಾಡಿದ್ದಾರೆ. ಇನ್ನು ಇತರರು ಇರುವಂತಹ ಈ ಪ್ರಕರಣದಲ್ಲಿ ಇರುವಂತಹ ಒಂದು ಶಂಕೆ ನಮಗೆ ವ್ಯಕ್ತವಾಗಿದೆ. ಹಾಗಾಗಿ ಆರಕ್ಷಕ ಇಲಾಖೆಯವರು ಮತ್ತೊಮ್ಮೆ ಪಾರದರ್ಶಕ ತನಿಖೆಯನ್ನು ಮಾಡಿ ಈ ಕೃತ್ಯದಲ್ಲಿ ಭಾಗಿಯಾಗಿರ್ತಕ್ಕಂಥ ಇತರರ ಮೇಲೆ ಕೂಡ ಕಾನೂನು ರೀತಿಯ ಒಂದು ಮೊಕದ್ದಮೆಯನ್ನು ದಾಖಲಿಸಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೇವೆ. ಇದು ಒಂದು. ಎರಡನೇದು, ಮೊನ್ನೆ ದಿನ ನಾವು ಯೂಟ್ಯೂಬಲ್ಲಿ ಮೀಡಿಯಾದಲ್ಲಿ ನೋಡಿದ್ವಿ, ಉಡುಪಿಯ ನಮ್ಮ ಮೀನುಗಾರರ ಸಂಘದವರು ಒಂದು ಸಭೆಯನ್ನ ಮಾಡಿದ್ರು. ಇಲ್ಲಿ ಒಂದು ನಾವು ಗಮನಿಸಬೇಕು, ಎಲ್ಲೋ ಒಂದು ಕಡೆ ದೂರದ ಊರಿನಿಂದ ಉಡುಪಿಗೆ ಯಾಕೆ ಬರ್ತೀವಿ ಅಂತ ಅಂದ್ರೆ, ಇದು ಒಂದು ಸುಸಂಸ್ಕೃತ ಜಿಲ್ಲೆ, ನಾವು ಉದ್ಯೋಗವನ್ನು ಅರಸಿ ಬರ್ತೀವಿ. ಕಡಲಿನ ಆಳದಷ್ಟು ಇಲ್ಲಿನ ಜನರಿಗೆ ಹೃದಯ ವೈಶಾಲ್ಯತೆ ಇದೆ ಅಂತ ಹೇಳಿ ನಾವು ನಂಬ್ತೇವೆ. ಈಗ ಎರಡನೇದು, ನನ್ನ ಒಂದು ಎರಡನೇದು ಏನಂದ್ರೆ, ಮಾಜಿ ನಮ್ಮ ಸಚಿವರು ಪ್ರಮೋದ್ ಮಧ್ವರಾಜ್ ಅವರು ತಮ್ಮ ಭಾಷಣದಲ್ಲಿ ಬಹಳ ಅಬ್ಬರದ ಭಾಷಣವನ್ನ ಮಾನ್ಯ ಸಚಿವರು ಮಾಡಿದ್ರು. ಬಹುಶಃ ಅವರು ಶಾಸಕರಾಗಿದ್ರು ಅಥವಾ ಸಚಿವರಾಗಿದ್ರು ಅನ್ನೋದು ಮರೆತು ಆವೇಶದಲ್ಲಿ ಚಪ್ಪಾಳೆಗೋಸ್ಕರ ಭಾಷಣ ಮಾಡಿದ್ರು ಅಂತೇಳಿ ನನಗೆ ಭಾಸ ಆಗ್ತಾ ಇದೆ. ಯಾಕಂದ್ರೆ ಅವರು ಅವ್ರ ಭಾಷಣದಲ್ಲಿ ಹೇಳ್ತಾರೆ, ತಪ್ಪು ಮಾಡಿದ ಮಹಿಳೆಯನ್ನ ಹೊಡೆದ್ರೆ ತಪ್ಪೇನು ಅಂತ ಹೇಳಿ, ಮರಕ್ಕೆ ಕಟ್ಟಿ ಹಾಕಿದ್ದು ಸರಿ, ಕಟ್ಟಿ ಹಾಕಲೇಬೇಕು ಎನ್ನುವಂತಹ ಪ್ರಚೋದನಕಾರಿ ಹೇಳಿಕೆಯನ್ನ ಮಾನ್ಯ ಮಾಜಿ ಸಚಿವರು ಅವತ್ತಿನ ದಿನ ಮಾತಾಡ್ತಾರೆ. ಇದು ಪ್ರಚೋದನಕಾರಿ ಹೇಳಿಕೆ. ಯಾಕಂದ್ರೆ ಈಗಾಗಲೇ ಆರಕ್ಷಕ ಇಲಾಖೆಯವರು ಅಟ್ರಾಸಿಟಿಯನ್ನ ಮಾಡಿದ್ದಾರೆ.
ಅಟ್ರಾಸಿಟಿ ಮಾಡಿದ್ದಾರೆ. ಈಗ ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಪಂಗಡದ ವ್ಯಕ್ತಿಯ ಮೇಲೆ ದೌರ್ಜನ್ಯ ಆದಂತ ಸಂದರ್ಭದಲ್ಲಿ SC ST atrocity act ಅನ್ನ ಇಂಪ್ಲಿಮೆಂಟ್ ಮಾಡಿ ಕೇಸನ್ನ ಮಾಡುವಂಥದ್ದು ಅದು ಕಾನೂನು, ಈ ನೆಲದ ಕಾನೂನು. ಈ ನೆಲದ ಕಾನೂನನ್ನ ಎಲ್ಲರೂ ಕೂಡ ಗೌರವಿಸಬೇಕು. ಆದ್ರೆ ಈ SC ST ಅಟ್ರಾಸಿಟಿಯನ್ನ ಮಾಡಿರೋದೇ ತಪ್ಪು ಎನ್ನುವಂತಹ ಒಂದು ಬಿಂಬಿಸುವಂತಹ ಮಾತನ್ನ ಮಾನ್ಯ ಪ್ರಮೋದ್ ಮಧ್ವರಾಜ್ ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ಅದು ಬಹಳ ತಪ್ಪಾಗಿರ್ತಕ್ಕಂಥ ವಿಚಾರ. ಈಗಾಗಲೇ ಅವ್ರ ಮೇಲೆ ಸುಮೋಟೋ ಕೇಸ್ ದಾಖಲಾಗಿದೆ ಅಂತ ಹೇಳಿ ನಮಗೆ ಮಾಹಿತಿ ಬಂದಿದೆ. ಈ ಕೂಡಲೇ ಪ್ರಮೋದ್ ಮಧ್ವರಾಜ್ ಅವರನ್ನ ಅರೆಸ್ಟ್ ಮಾಡಬೇಕು, ಬಂಧನ ಮಾಡಬೇಕು ಅಂತ ಹೇಳಿ ಈ ಪತ್ರಿಕಾಗೋಷ್ಠಿಯ ಮೂಲಕ ನಾವು ಆಗ್ರಹಿಸ್ತಾ ಇದ್ದೇವೆ. ಬಹುಶಃ ನಾವು ಆ ಮೀನುಗಾರಿಕೆ ಸಭೆಯಲ್ಲಿ ಏನೋ ಒಂದು ಸಂಧಾನ ಮಾಡುವಂತಹ, ಆ ಮಹಿಳೆಗೆ ಧೈರ್ಯ ತುಂಬುವಂತಹ, ಸಾಂತ್ವನ ಹೇಳುವಂತ ಕೆಲಸವನ್ನು ಇವರು ಮಾಡ್ತಾರೆ ಅಂತ ಹೇಳಿ ನಾವು ಅನ್ಕೊಂಡಿದ್ವಿ. ಯಾರು ಕೂಡ ಮಾಡಲಿಲ್ಲ. ಆ ಸಂತ್ರಸ್ತ ಮಹಿಳೆಯ ನೋವಿನ ವಿಚಾರವಾಗಿ ಯಾರೊಬ್ರು ಕೂಡ ಮಾತಾಡಿಲ್ಲ. ಇವರೆಲ್ಲ ಮಾತಾಡಿದ್ದು ಒಂದೇ, ಅಟ್ರಾಸಿಟಿ ಮಾಡಬಾರ್ದಿತ್ತು, ಅಟ್ರಾಸಿಟಿ ಯಾಕೆ ಮಾಡಿದ್ರು ಅಂತ ಹೇಳಿ. ನಾಳೆ ದಿನ ಯಾರೋ ನಮ್ಮ ಪರಿಶಿಷ್ಟ ಜಾತಿಯವರಿಗೆ ನಡು ಬೀದಿಯಲ್ಲಿ ಕೊಲೆ ಮಾಡ್ತಾರೆ. ಕೊಲೆ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಇವರು ಅವರ ವಿರುದ್ಧವಾಗಿ ಮಾತನಾಡುವಂತಹ ಒಂದು ಮನಸ್ಥಿತಿ ಉಳ್ಳವರು ಅಂತ ಹೇಳಿ ನಮ್ಗೆ ಅನಿಸ್ತಾ ಇದೆ. ಯಾಕಂದ್ರೆ ನಮಗೆ ಬಹಳ ಬೇಸರ ಇದೆ. ಯಾಕಂದ್ರೆ ಈ ಕರಾವಳಿ ಭಾಗದಲ್ಲಿ ಹಿಂದೂ ಪರ ಸಂಘಟನೆಗಳು ಬಹಳ ಬಲಿಷ್ಠವಾಗಿದೆ. ಇವತ್ತು ಪರಿಶಿಷ್ಟ ಜಾತಿಯ ಬಂಜಾರ ಸಮಾಜ, ನಾವು ಹಿಂದೂ ಧರ್ಮದಲ್ಲಿದ್ದೇವೆ. ಇವತ್ತಿನವರೆಗೂ ಕೂಡ ಯಾವ ಒಬ್ಬ ನಮ್ಮ ಹಿಂದೂ ಪರ ಸಂಘಟನೆಯ ನಮ್ಮ ಸಹೋದರರು ಈ ವಿಚಾರವಾಗಿ ಒಂದು ಚಕಾರವನ್ನು ಎತ್ತಿಲ್ಲ. RSS ಆಗಿರ್ಬೋದು, ಸಂಘ ಪರಿವಾರದವರು ಆಗಿರ್ಬೋದು, ಬಜರಂಗದಳ ಆಗಿರ್ಬೋದು, ಅಥವಾ ಹಿಂದೂ ಪರ ಸಂಘಟನೆಗಳಾಗಿರ್ಬೋದು. ಹಾಗಾದ್ರೆ ನಾವು ಕೇವಲ ನಾಮಕಾವಸ್ಥೆಗೆ ನಾವು ಹಿಂದೂಗಳ ಅಂತೇಳಿ ನಮಗೆ ಒಂದು ಭಾಸ ವ್ಯಕ್ತವಾಗ್ತಾ ಇದೆ, ಬಹಳ ನೋವಾಗ್ತಾ ಇದೆ. ಈ ಕರಾವಳಿ ಭಾಗದಲ್ಲಿ ಈ ಬೆಂಕಿ ಹಚ್ಚುವ ಕೆಲಸಗಳು ಬಹಳ ಆಗ್ತವೆ. ಕೋಮುವಾದದ ಒಂದು ಹಿನ್ನೆಲೆಯನ್ನು ಇಟ್ಕೊಂಡು ನಾವು ನೋಡ್ತಾ ಹೋದ್ರೆ, ಇದೇ ಪ್ರಕರಣದಲ್ಲಿ ಯಾರಾದ್ರೂ ಒಬ್ಬ ಮುಸ್ಲಿಂ ಇದ್ದಿದ್ರೆ ಇವತ್ತು ಆಕಾಶ ಭೂಮಿ ಎರಡು ಒಂದು ಮಾಡ್ತಾ ಇದ್ರು ನಮ್ಮ ಹಿಂದೂ ಪರ ಸಂಘಟನೆಯ ಸ್ನೇಹಿತರು. ಯಾಕೆ ಇವತ್ತಿನವರೆಗೂ ಈ ದಲಿತ ಮಹಿಳೆಗೆ ಸಾರ್ವಜನಿಕವಾಗಿ ಅವಮಾನ ಮಾಡಿ, ಹಲ್ಲೆ ಮಾಡಿ, ಕಪಾಳ ಮೋಕ್ಷ ಮಾಡಿದ್ರು ಕೂಡ ಒಬ್ರು ಕೂಡ ಮಾತಾಡ್ತಾ ಇಲ್ಲ? ಏನು ಹಿಂದೂ ಪರ ಸಂಘಟನೆಗಳ ಇಚ್ಛಾಶಕ್ತಿ ಏನು? ದಲಿತರಿಗೆ ಅನ್ಯಾಯ ಆದಾಗ, ದಲಿತರ ಮೇಲೆ ಹಲ್ಲೆ ಆದಂತ ಸಂದರ್ಭದಲ್ಲಿ ತಮ್ಮಲ್ಲಿ ಶೂನ್ಯ ಮನಸ್ಥಿತಿ ಯಾಕೆ ಬರ್ತಾ ಇದೆ ಎನ್ನುವಂಥದ್ದು ನನ್ನದೊಂದು ಪ್ರಶ್ನೆ. ಈ ರೀತಿ ಆಗಬಾರದು. ಮತ್ತೆ ಆ ಒಂದು ಸಭೆಯಲ್ಲಿ ರಘುಪತಿ ಭಟ್ ಅವರು, ಮಾಜಿ ಶಾಸಕರು, ಅವರು ಕೂಡ ಬಹಳ ಅಬ್ಬರದ ಭಾಷಣವನ್ನ ಮಾಡಿದ್ರು. ಅವ್ರು ಹೇಳ್ತಾರೆ, ಈ ಪ್ರಕರಣದಲ್ಲಿ ಪರಿಶಿಷ್ಟ ಜಾತಿ ನಿಂದನೆ ಅಟ್ರಾಸಿಟಿ ಕೇಸ್ ಅಟ್ರಾಕ್ಟ್ ಆಗಲ್ಲ ಅಂತ ಹೇಳ್ತಾರೆ. ಅವ್ರು ಯಾವ ಒಂದು ಹಿನ್ನೆಲೆಯಲ್ಲಿ ಮಾತಾಡ್ತಾರೆ, ಅವ್ರಿಗೆ ಕಾನೂನಿನ ಪರಿಚಯ ಇದೆಯೋ ಇಲ್ವೋ ಅನ್ನೋದು ಕೂಡ ನಮಗೆ ಗೊತ್ತಾಗ್ತಾ ಇಲ್ಲ. ಪರಿಶಿಷ್ಟ ಜಾತಿಗೆ ಸೇರಿದ ಒಬ್ಬ ವ್ಯಕ್ತಿ, ಅದರಲ್ಲೂ ವಿಶೇಷವಾಗಿ ಒಬ್ಬ ಮಹಿಳೆಗೆ ಸಾರ್ವಜನಿಕವಾಗಿ ಎಳೆದೋಗಿ ಥಳಿಸಿ ಬೈದು ಅವಮಾನ ಮಾಡಿ ಆಕೆಯ ಸ್ವಾಭಿಮಾನ ಆತ್ಮಾಭಿಮಾನಕ್ಕೆ ಧಕ್ಕೆಯನ್ನು ತಂದಂತ ಸಂದರ್ಭದಲ್ಲಿ ಅಟ್ರಾಸಿಟಿಯನ್ನ ಮಾಡದೆ ಇನ್ನೇನು ಅವ್ರಿಗೆ ಕರ್ಕೊಂಡು ಮೆರವಣಿಗೆ ಮಾಡ್ಬೇಕಾ? ಆಕೆ ಮೇಲೆ ಥಳಿಸಿದವರಿಗೆ ಸನ್ಮಾನ ಮಾಡ್ಬೇಕಿತ್ತಾ?
ಏನ್ ಮಾಡ್ಬೇಕಿತ್ತು? ಯಾವ ರೀತಿಯ ಮಾತುಗಳನ್ನ ತಾವೆಲ್ಲ ಆಡ್ತಾ ಇದ್ದೀರಾ ಅಂತಂದ್ರೆ ನಿಜಕ್ಕೂ ಅದು ನಮ್ಗೆ ನೋವಾಗುತ್ತೆ. ನೀವೆಲ್ಲರೂ ಕೂಡ ಆ ಮಹಿಳೆಯ ರಕ್ಷಣೆಗೆ ಬರ್ಬೇಕಿತ್ತು. ಮೊದಲು ಆ ಮಹಿಳೆಯ ಮನೆಗೆ ಆಕೆಗೆ ಹೋಗಿ ಸಾಂತ್ವನ ಹೇಳ್ಬೇಕಿತ್ತು. ಹೌದು, ಕದ್ದಿದ್ದಾಳೆ ಮಹಿಳೆ. ಏನ್ ಕದ್ದಿದ್ದಾಳೆ? 1 ಕೆಜಿ 2 ಕೆಜಿ ಮೀನ್ ಕದ್ದಿದ್ದಾಳೆ. ಆಕೆ ಜೊತೆಗೆ ನಾನು ಕೂಡ ದೂರವಾಣಿ ಮೂಲಕ ಮಾತಾಡಿದೆ. ಕೆಲವರು ಅವತ್ತು ಸಭೆಯಲ್ಲಿ ಆರೋಪ ಮಾಡಿದ್ರು, 15,000 20,000 ಮೀನನ್ನ ಕದ್ದಿದ್ದಾಳೆ ಅಂತೇಳಿ. ಅದನ್ನ ಕದ್ದಿಲ್ಲ ಅವಳು, ಹೊಟ್ಟೆ ಪಾಡಿಗಾಗಿ, ಹೊಟ್ಟೆಯ ಹಸುವಿಗಾಗಿ ಸ್ವಲ್ಪ 1-2 ಕೆಜಿ ಮೀನನ್ನ ತೆಗೆದುಕೊಂಡು ಹೋಗಿದ್ದಾಳೆ. ಹಾಗಂದ ಮಾತ್ರಕ್ಕೆ ಆತನ ಕಳ್ಳಿ ಅಂತೇಳಿ ಇವರು ಪ್ರಮೋದ್ ಮಧ್ವರಾಜರು ತಮ್ಮ ಭಾಷಣದಲ್ಲಿ ಹೇಳೋದಾ? ಏನು ಮನಸ್ಥಿತಿ ಇದೆ ಅವರಿಗೆ? ಹಾಗಾಗಿ ಇವರು ಸಚಿವರಾಗಿದ್ದಂಥವ್ರು, ಇವ್ರೇನು ಏನು ಅಕ್ರಮಗಳು ಮಾಡೇ ಇಲ್ವಾ ಇವರು? ಇವ್ರ ಬಗ್ಗೆನೂ ನಾವು ನೋಡಿದೀವಿ ಮಾಧ್ಯಮಗಳಲ್ಲಿ, ಇವ್ರು ಏನೇನೋ ಅನಾಚಾರಗಳನ್ನು ಮಾಡಿದ್ದಾರೆ ಅಂತೇಳಿ ಅದು ಕೂಡ ನಮಗೆ ಗೊತ್ತಿದೆ. ಹೊಟ್ಟೆ ಪಾಡಿಗಾಗಿ ಕದ್ರೆ ಅದು ಕಳ್ಳತನ ಅಲ್ಲ ಸ್ವಾಮಿ. ಹಣ ಕದ್ದಿದ್ದಾಳ ಅವಳು, ಒಡವೆ ಕದ್ದಿದ್ದಾಳ, ಏನು ದರೋಡೆ ಮಾಡಿದ್ದಾಳ ಅವಳು, ಕನ್ನ ಹಾಕಿದ್ದಾಳ, ಯಾವ್ದಾದ್ರು ಬ್ಯಾಂಕಿಗೆ ಹೋಗಿ ಕನ್ನ ಹಾಕಿದ್ದಾಳ, ಏನ್ ಮಾಡಿದ್ದಾಳೆ? ತನ್ನ ಹೊಟ್ಟೆ ಹಸಿಗಾಗಿ 1-2 ಕೆಜಿ ಮೀನನ್ನ ತೆಗೆದುಕೊಂಡು ಹೋಗಿದ್ದಾಳೆ. ಅದು ಈ ದೃಷ್ಟಿಯಲ್ಲಿ ಬಹಳ ದೊಡ್ಡದಾಯ್ತು. ಮತ್ತೆ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡಿ ಅದನ್ನ ಸಂಭ್ರಮಿಸೋದು. ಎಲ್ಲಿ ನಾವು ಬದುಕ್ತಾ ಇದ್ದೀವಿ? ಶಿಕ್ಷಣಕ್ಕೆ ನಾವೆಲ್ಲರೂ ಕೂಡ ಉಡುಪಿ ಮಂಗಳೂರಿಗೆ ಬರ್ತೀವಿ, ಒಳ್ಳೆ ಶಿಕ್ಷಣ ಸಿಗುತ್ತೆ ಅಂತ ಹೇಳಿ. ಇವತ್ತು ನಮ್ಮ ಎಷ್ಟೋ ಸಾವಿರಾರು ಕುಟುಂಬಗಳು ಮಂಗಳೂರು ಉಡುಪಿಯಲ್ಲಿ ನೆಲೆಸಿದೆ. ಯಾಕಂದ್ರೆ ಇಲ್ಲಿನ ಜನರು ನಮಗೆ ಆಶ್ರಯವನ್ನು ಕೊಡ್ತಾರೆ, ನಮಗೆ ಒಡನಾಡಿಗಳಾಗಿರ್ತಾರೆ, ನಮಗೆ ಸಹೋದರರಾಗಿರ್ತಾರೆ ಅಂತ ಹೇಳಿ. ಈ ರೀತಿಯ ಒಂದು ಜಿಲ್ಲೆಯಲ್ಲಿ ಇಂತಹ ಪ್ರಕರಣಗಳು ನಡೆದ್ರು ಕೂಡ, ಮತ್ತೆ ಇನ್ನೊಂದು ವಿಶೇಷವಾಗಿ ಇಲ್ಲಿನ ರಾಜಕಾರಣಿಗಳ ಬಗ್ಗೆ ನಾವು ಮಾತಾಡಬೇಕು. ಬಹುಶಃ ಅವತ್ತಿನ ಸಭೆಯಲ್ಲಿ ಉಡುಪಿಯ ಶಾಸಕರು ಕೂಡ ಇದ್ರು. ಉಡುಪಿಯ ಶಾಸಕರಾಗಿರ್ಬೋದು, ಸಂಸದರಂತೂ ಕಾಣೆ ಆಗ್ಬಿಟ್ಟಿದ್ದಾರೆ. ಅವರಿಗೆ ಮಾತಾಡೋದಕ್ಕೆ ಧ್ವನಿ ಇಲ್ಲ. ಇಲ್ಲಿ ಏನಾದ್ರು ಮುಸಲ್ಮಾನ ಕ್ರೈಸ್ತರ ಏನಾದ್ರು ಇಶ್ಯೂ ನಮ್ಮ ಹಿಂದೂ ರಿಲೇಟೆಡ್ ಅಟ್ಯಾಚ್ಮೆಂಟ್ ಆಗಿತ್ತು ಅಂದ್ರೆ ಇಷ್ಟೊತ್ತಿಗೆ ನಾನು ಆಗ್ಲೇ ಹೇಳಿದಾಗೆ ಆಕಾಶ ಭೂಮಿ ಒಂದು ಮಾಡ್ಬಿಡೋರು ಇವರು. ದಲಿತ ಮಹಿಳೆ ಎನ್ನುವ ಒಂದೇ ಒಂದು ಕಾರಣಕ್ಕೆ ಈ ಭಾಗದ ಜನಪ್ರತಿನಿಧಿಗಳು, ಈ ಭಾಗದ ಹಿಂದೂ ಪರ ಸಂಘಟನೆಗಳು ಏನು ಪ್ರತಿರೋಧವನ್ನು ವ್ಯಕ್ತಪಡಿಸದೆ ಬಾಯಿ ಮುಚ್ಕೊಂಡು ಕೂತಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ನಾಚಿಕೆ ಆಗ್ಬೇಕು. ಅವರೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧಿಕ್ಕಾರವನ್ನು ಹೇಳಲಿಕ್ಕೆ ಬಯಸ್ತೇನೆ. ಸಾರ್ವಜನಿಕವಾಗಿ ಇವತ್ತು ಮಹಿಳೆಗೆ ಥಳಿತ ಆಗಿದೆ, ಅವಮಾನ ಆಗಿದೆ. ಈಗಾಗಲೇ ಅಟ್ರಾಸಿಟಿ ಕೇಸ್ ಕೂಡ ದಾಖಲಾಗಿದೆ. ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ನಾವು ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೇವೆ, ಸಂತ್ರಸ್ತ ಮಹಿಳೆ, ನೊಂದ ಮಹಿಳೆಗೆ ಈ ಕೂಡಲೇ ಏನು ಅಟ್ರಾಸಿಟಿ ಆಕ್ಟ್, SC/ST ದೌರ್ಜನ್ಯ ಕಾಯ್ದೆ ತಡೆ ಕಾಯ್ದೆ 1989 ಪ್ರಕಾರ ಸಂತ್ರಸ್ತ ಮಹಿಳೆಗೆ ಏನು ಪರಿಹಾರ ಕೊಡಬೇಕು ಅದನ್ನು ಕೂಡಲೇ ಕೊಡಬೇಕು. ಈಗಾಗಲೇ ಆಕೆ ಮಹಿಳೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾಳೆ, ನನಗೆ ಇಲ್ಲಿ ಇರ್ಲಿಕ್ಕೆ ಆಗ್ತಾ ಇಲ್ಲ, ಅವಮಾನ ಆಗಿದೆ ಅಂತೇಳಿ. ಆಕೆ ತನ್ನ ಊರಿಗೆ ಅವಳು ಹೋಗುವ ಒಂದು ಪರಿಸ್ಥಿತಿ ಈಗ ನಿರ್ಮಾಣ ಆಗಿದೆ. ಯಾಕಂದ್ರೆ ಎಲ್ಲ ಸಂಭ್ರಮ ಮಾಡಿದ್ದಾರೆ ಆ ವಿಡಿಯೋನ ಇಟ್ಕೊಂಡು. ಅಲ್ಲಿ ಅಷ್ಟು ಜನ ಇದ್ರು ಕೂಡ ಒಬ್ರು ಆಕೆ ಆ ಮಹಿಳೆಯನ್ನ ತಡೆಯುವಂತ ಒಂದು ಕೆಲಸವನ್ನು ಮಾಡಲಿಲ್ಲ. ಎಲ್ಲಿ ಮಾನವೀಯತೆ ಇದೆ? ಹ್ಯುಮ್ಯಾನಿಟೇರಿಯನ್ ಎಲ್ಲಿದೆ ಈ ಭಾಗದಲ್ಲಿ? ಎಲ್ಲಿದೆ ಮಾನವೀಯತೆ? ಎಲ್ಲಿದೆ?
ಕದ್ದಿರಬಹುದು ನಿಜ, ಅದನ್ನ ಆಕೆ ಒಪ್ಕೊಂಡಿದ್ದಾಳೆ. ಮತ್ತೆ ಆಕೆಯ ಮುಗ್ಧತೆ ಯಾವ ರೀತಿ ಇದೆ ಅಂತ ಅಂದ್ರೆ, ಯಾರಿಗೂ ತೊಂದರೆ ಆಗೋದು ಬೇಡ, ಅದನ್ನ ಇಲ್ಲಿಗೆ ಬಿಟ್ಬಿಡೋಣ ಅಂತ ಹೇಳಿ ಆಕೆ ಮುಗ್ಧತೆಯನ್ನ ತಾವೆಲ್ಲರೂ ಕೂಡ ಗಮನಿಸಿದ್ದೀರಾ. ಆಕೆ ಆ ರೀತಿಯ ಒಂದು ಹೇಳಿಕೆಯನ್ನು ನೀಡ್ತಾ ಇದ್ರು ಕೂಡ ಈ ಭಾಗದ ಜನಪ್ರತಿನಿಧಿಗಳು, ಮಾಜಿ ಜನಪ್ರತಿನಿಧಿಗಳು ತಮ್ಮ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ದಾರೆ. ಅದು ನಿಜಕ್ಕೂ ಸಹಿಸುವಂತ ವಿಚಾರ ಅಲ್ಲ. ಕೂಡಲೇ ಪ್ರಮೋದ್ ಮಧ್ವರಾಜ್ ಮಾಜಿ ಸಚಿವರು ಅವರನ್ನ ಬಂಧಿಸುವಂತ ಕೆಲಸವನ್ನ ಇವತ್ತು ಆರಕ್ಷಕ ಇಲಾಖೆಯವರು ಮಾಡಲೇಬೇಕಿದೆ. ಆಕೆ ಪರಿಶಿಷ್ಟ ಜಾತಿಗೆ ಸೇರಿದ ಹೆಣ್ಣಾಗ್ಲಿ ಅಥವಾ ಯಾವುದೇ ಜನಾಂಗಕ್ಕೆ ಸೇರಿದ ಹೆಣ್ಣಾಗ್ಲಿ, ಸಂತ್ರಸ್ತ ಹೆಣ್ಣಿನ ಬಗ್ಗೆ ಆ ರೀತಿ ಮಾಡಬಾರ್ದು. ಕಳ್ಳಿ ಅಂತ ಹೇಳೋದಕ್ಕೆ ಈತ ಯಾರು? ಈತ ಕೋರ್ಟ? ಈತ ಜಡ್ಜ? ಪ್ರೂವ್ ಆಗ್ಬೇಕಲ್ಲ. ಆರೋಪಿ ಈಗ ಆರೋಪಿ ಸ್ಥಾನದಲ್ಲಿದ್ದಾರೆ ಅಷ್ಟೇ ಅವರು. ಈಗ ಬಂಧನ ಆದವರು ಕೂಡ ನಾವು ಆರೋಪಿ ಅಂತಾನೆ ಕರಿಬೇಕು, ಅವರನ್ನ ನಾವು ಅಪರಾಧಿ ಅಂತೇಳಿ ಹೇಳೋದಕ್ಕಾಗಲ್ಲ. ಅದು ಪ್ರೂವ್ ಆಗ್ಬೇಕು ಕೋರ್ಟಲ್ಲಿ. ಮತ್ತೆ ಇವರು ರಘುಪತಿ ಭಟ್ ಅವರು ಹೇಳ್ತಾರೆ ಫರ್ದರ್ ಸ್ಟೇಟ್ಮೆಂಟ್ ನ ತಗೋಬೇಕು ಅಟ್ರಾಸಿಟಿಗೆ ಅಂತೇಳಿ. ಅವ್ರು ಯಾವ ಲೆಕ್ಕದಲ್ಲಿ ಮಾತಾಡ್ತಾರೆ? ಕೇಸ್ ಆಗಿದೆ, ರಿಜಿಸ್ಟರ್ ಆಗಿದ್ದಾರೆ, ಅರೆಸ್ಟ್ ಆಗಿದ್ದಾರೆ. ಈ ಟೈಮಲ್ಲಿ ಬಿ ರಿಪೋರ್ಟ್ಗೂ ಕೂಡ ಅವಕಾಶ ಇಲ್ಲ. ಕೋರ್ಟ್ ಟ್ರಯಲ್ಗೆ ಬರಬೇಕು, ಅಲ್ಲಿ ಕಾಂಪ್ರಮೈಸ್ ಮತ್ತೊಂದು ಮಗದೊಂದು ಅಲ್ಲಿ. ಈ ರೀತಿ ಇರಬೇಕಾದ್ರೆ ಫರ್ದರ್ ಸ್ಟೇಟ್ಮೆಂಟ್ ಮಾಡಬೇಕು, ಅಟ್ರಾಸಿಟಿಯನ್ನ ವಾಪಸ್ ತಗೋಬೇಕು ಅಂತಾರಲ್ಲ, ಇವರೆಲ್ಲ MLAಗಳು ಆಗೋದಕ್ಕೆ ಲಾಯಕ್ಕಿಲ್ಲ. ಇವರೆಲ್ಲ ಗ್ರಾಮ ಪಂಚಾಯತಿ ಮೆಂಬರ್ ಆಗೋದಕ್ಕೂ ಇವ್ರು ಲಾಯಕ್ಕಿಲ್ಲ. ಅಂತವ್ರನ್ನ ನೀವು ಉಡುಪಿಯವರು, ಸುಸಂಸ್ಕೃತ ಜಿಲ್ಲೆಯವರು MLA ಮಾಡಿದಿರಾ, ಮಂತ್ರಿಯನ್ನು ಮಾಡಿದ್ದೀರಾ. ಇವರಿಂದ ಏನ್ ಸಂದೇಶ ಇದೆ ಈ ಸಮಾಜಕ್ಕೆ? ಯಾವುದೇ ರೀತಿಯ ಸಂದೇಶ ಇಲ್ಲ. ಮತ್ತೆ ಈ ಪ್ರಕರಣವನ್ನ ದೊಡ್ಡದು ಮಾಡಬೇಕು ಅನ್ನೋದು ನಮ್ಮ ಮನಸ್ಸಲ್ಲಿ ಯಾರ ಮನಸ್ಸಲ್ಲೂ ಇಲ್ಲ. ಯಾಕಂದ್ರೆ ಇವತ್ತು ನಮ್ಮ ಸಮುದಾಯದ ಜನರಿಗೆ ಆಶ್ರಯವನ್ನು ಕೊಟ್ಟಿದ್ದು ಉಡುಪಿ, ಮಲ್ಪೆ, ಮಂಗಳೂರು ಭಾಗ. ನಮ್ಮವರೆಲ್ಲ ಇಲ್ಲಿ ಕೂಲಿ ನಾಲಿ ಕೆಲಸವನ್ನು ಮಾಡಿಕೊಂಡು ಬದುಕ್ತಾ ಇದ್ದಾರೆ. ಹಾಗಾಗಿ ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಲೇಬೇಕು. ನೆಲದ ಕಾನೂನನ್ನ ಪ್ರತಿಯೊಬ್ಬರು ಕೂಡ ಗೌರವಿಸಲೇಬೇಕು. ಈ ನಿಟ್ಟಿನಲ್ಲಿ ಉಡುಪಿ ಜಿಲ್ಲಾಡಳಿತ, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಟ್ ಕೂಡಲೇ ಈ ವಿಚಾರವಾಗಿ ಮಧ್ಯಸ್ಥಿಕೆಯನ್ನು ವಹಿಸಿ ಒಂದು ಶಾಂತಿ ಸಭೆಯನ್ನು ಅದೇ ಜಾಗದಲ್ಲಿ ಮಾಡಬೇಕು. ನಾಳೆ ಇದನ್ನೇ ಟಾರ್ಗೆಟ್ ಮಾಡಿಕೊಂಡು, ಇದನ್ನೇ ಒಂದು ವೈಷಮ್ಯ ಅಂತ ಮಾಡಿಕೊಂಡು ನಾಳೆ ದಿನ ಹತ್ತಾರು 20 ವರ್ಷಗಳಿಂದ ನಮ್ಮವರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಪರ್ಮನೆಂಟ್ ಆಗಿ ಇಲ್ಲೇ ಜೀವನ ಮಾಡ್ತಾ ಇದ್ದಾರೆ, ಅಂತವರ ಕುಲಕಸುಬನ್ನ ಕಿತ್ಕೊಳ್ಳುವಂತ ಕೆಲಸ ಆಗಬಾರ್ದು. ಹಾಗಾಗಿ ದಯಮಾಡಿ ಕೂಡಲೇ ಜಿಲ್ಲಾಡಳಿತ, ಉಡುಪಿಯ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಏನಿದೆ, ಈ ಕೂಡಲೇ ಆ ಭಾಗದಲ್ಲಿ, ಘಟನೆ ನಡೆದ ಭಾಗದಲ್ಲಿ ಒಂದು ಶಾಂತಿ ಸಭೆಯನ್ನ ಮಾಡಬೇಕು. ಇವತ್ತು ಮೊಗವೀರರು ಕೂಡ ನಮ್ಮ ಸಹೋದರರು, ಯಾಕಂದ್ರೆ ನಮಗೆ ಆಶ್ರಯ ಕೊಟ್ಟಿದ್ದೀರಾ ನೀವು, ನಮಗೆ ದುಡಿಮೆ ಕೊಟ್ಟಿದ್ದೀರಾ, ನಮಗೆ ಸಂಬಳ ಕೊಟ್ಟಿದ್ದೀರಾ. ಹಾಗಾಗಿ ಯಾರೋ ಒಬ್ರು ಮಾಡಿದ್ರು ಅಂತೇಳಿ ಇಡೀ ಸಮುದಾಯವನ್ನ ದೂಷಿಸುವಂತ ಕೆಲಸವನ್ನ ನಾವ್ ಯಾರು ಕೂಡ ಮಾಡೋದಿಲ್ಲ. ಕೃತ್ಯ ಆಗಿದೆ, ಆ ಕೃತ್ಯದಲ್ಲಿ ಭಾಗಿಯಾದವರಿಗೆ ಕಠಿಣ ಶಿಕ್ಷೆ ಆಗಲೇಬೇಕು. ಅಟ್ರಾಸಿಟಿಯನ್ನ ವಾಪಸ್ ತೆಗೆದುಕೊಳ್ಳುವಂತ ಪ್ರಶ್ನೆನೇ ಇಲ್ಲ, ತೆಗೆದುಕೊಳ್ಳಕ್ ಬರೋದು ಇಲ್ಲ. ಅದನ್ನ ಮಿಸ್ಟರ್ ಮಧ್ವರಾಜು ಮತ್ತೆ ಮಿಸ್ಟರ್ ರಘುಪತಿ ಭಟ್ ಅವರು ಅರ್ಥ ಮಾಡ್ಕೊಳ್ಬೇಕು. ಸಂವಿಧಾನ, ಅಂಬೇಡ್ಕರ್ ಒಂದು ಆಶಯಗಳು, ಸಂವಿಧಾನದ ಮೌಲ್ಯಗಳ ಬಗ್ಗೆ ತಮಗೆ ತಿಳುವಳಿಕೆ ಇದ್ರೆ ದಯಮಾಡಿ ಈ ರೀತಿಯ ಹೇಳಿಕೆಗಳನ್ನು ಕೊಡೋದು ನಿಲ್ಲಿಸಿ. ಈ ರೀತಿಯ ಹೇಳಿಕೆಗಳನ್ನು ಯಾರೇ ಕೊಟ್ಟರು ಕೂಡ ಅವ್ರ ಮೇಲೆ ಶಿಸ್ತಿನ ಕ್ರಮವನ್ನ ಆರಕ್ಷಕ ಇಲಾಖೆಯವರು ತೆಗೆದುಕೊಳ್ಬೇಕು. ಮತ್ತೆ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ನಮ್ಮ ಏನು ಪರಿಶಿಷ್ಟ ಜಾತಿಯ ಮೀನುಗಾರರು ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೂ ಕೂಡ ಒಂದು ಭಯ ಅನ್ನೋದು ಇರುತ್ತೆ, ಎಲ್ಲಿ ನಮ್ಮ ಕೆಲಸವನ್ನ ಕಿತ್ಕೊಳ್ತಾರೋ, ನಮ್ಮ ಮೇಲೆ ಮತ್ತೊಂದು ಮಗದೊಂದು ಮಾಡ್ತಾರೆ ಅಂತೇಳಿ. ಅವರೆಲ್ಲರಿಗೂ ಕೂಡ ರಕ್ಷಣೆ ಕೊಡುವಂತ ಕೆಲಸವನ್ನ ನಮ್ಮ ಏನು ಆರಕ್ಷಕ ಇಲಾಖೆಯವರು ಈ ಕೂಡಲೇ ಮಾಡಬೇಕು ಅಂತ ಹೇಳಿ ಈ ಪತ್ರಿಕಾಗೋಷ್ಠಿಯ ಮೂಲಕ ನಾವು ಆಗ್ರಹಿಸ್ತಾ, ಈಗಾಗಲೇ ನಾನು ಆಗ್ಲೇ ಹೇಳಿದೆ, ನಮ್ಮ ಹಿಂದೂ ಪರ ಸಂಘಟನೆಗಳು ಇವತ್ತು ದಲಿತ ಮಹಿಳೆಯ ಮೇಲೆ ಅನ್ಯಾಯವಾದಂಥ ಸಂದರ್ಭದಲ್ಲಿ ಈ ಕರಾವಳಿ ಭಾಗದಲ್ಲಿ ಸತ್ತು ಹೋಗಿದ್ದಾವೆ. ಅವರಿಗೆ ನೈತಿಕತೆ ಇಲ್ಲ, ಪ್ರಶ್ನೆ ಮಾಡೋದಕ್ಕೆ ನೈತಿಕತೆ ಇಲ್ಲ. ಅದೇ ಜಾಗದಲ್ಲಿ ಅದೇ ಯಾರೋ ಮುಸಲ್ಮಾನರು ಏನೋ ಹೊಡೆದಿದ್ರು ಅಂದ್ರೆ ಇಷ್ಟೊತ್ತಿಗೆ ಒಂದ್ರಲ್ಲಿ ಎರಡಾಗ್ಬಿಡೋದು. ಅಂದ್ರೆ ದಲಿತ ಎಸ್ಸಿಗಳು ಅಂದ್ರೆ ನಿಮ್ಗೆ ಯಾರಿಗೂ ಲೆಕ್ಕಕ್ಕೆ ಇಲ್ವಲ್ಲ ಇಲ್ಲಿನ ಹಿಂದೂಪರ ಸಂಘಟನೆಗಳಿಗೆ. ಇಡೀ ರಾಜ್ಯದಲ್ಲಿ ಅತಿ ಬಲಿಷ್ಠ ಹಿಂದೂ ಸಂಘಟನೆಗಳಿರ್ತಕ್ಕಂಥದ್ದು ಕರಾವಳಿ ಭಾಗದಲ್ಲಿ. ಹೆಮ್ಮೆಯಿಂದ ಹೇಳ್ತೀವಿ ನಾವು ಹಿಂದೂಗಳು ಅಂತೇಳಿ. ನಮ್ಮಂತ ಹಿಂದೂಗಳಿಗೆ ಹಲ್ಲೆ ಆದಾಗ, ನಮ್ಮ ಮೇಲೆ ಅನ್ಯಾಯ ಆದಾಗ ಯಾಕೆ ನೀವ್ಯಾರು ಮಾತಾಡ್ತಾ ಇಲ್ಲ? ನಾವು ಶಿವಮೊಗ್ಗದಿಂದ ಇಲ್ಲಿ ಬಂದು ಪತ್ರಿಕಾಗೋಷ್ಠಿಯನ್ನ ಮಾಡಿ ಸರ್ಕಾರಕ್ಕೆ ಆಗ್ರಹಿಸ್ಬೇಕಾ? ನಿಮ್ಗೆ ನಾವು ಬೇಡ್ಕೋಬೇಕಾ ನಮ್ಮ ರಕ್ಷಣೆಗೆ ಬನ್ನಿ ಅಂತೇಳಿ? ಹಿಂದೂ ಹಿಂದೂ ನಾವೆಲ್ಲ ಒಂದು ಅಂತ ಹೇಳ್ತೀವಲ್ಲ, ಎಲ್ಲಿದೆ ನಿಮ್ದು ಆ ನೀತಿ? ಹಿಂದೂ ಒಂದು ಎನ್ನುವಂತ ನೀತಿ ಎಲ್ಲಿದೆ? ಹಿಂದೂಗಳಲ್ಲೇ ಇವತ್ತು ದಲಿತ ವಿರೋಧಿ ನೀತಿ ಇದೆ. ಒಬ್ರು ಕೂಡ ಮಹಿಳೆಗೆ ಹೋಗಿ ನೀವು ಸಾಂತ್ವನ ಹೇಳುವಂತ ಕೆಲಸವನ್ನ ಮಾಡೇ ಇಲ್ಲ. ಹಾಗಾಗಿ ಬಹಳ ನೋವಿದೆ. ಏನೋ ಒಂದು ಬೇರೆ ಉದ್ದೇಶಗಳನ್ನ ಇಟ್ಕೊಂಡು ನಾವು ಮಾತಾಡ್ತಾ ಇಲ್ಲ. ನಾನು ಆಗ್ಲೇ ಹೇಳಿದೆ, ಮೊಗವೀರರು ಇಲ್ಲಿನ ಎಲ್ಲ ವಾಸಿಗಳು ನಮ್ಮ ಸಹೋದರರು ಅಂತೇಳಿ. ನಮ್ಮ ರಕ್ಷಣೆಗೆ ನೀವು ಬಂದ್ರೆ ಮತ್ತೆ ಯಾರು ಬರ್ಬೇಕು? ಅದರ ಜೊತೆಗೆ ಇದು ಯಾಕೋ ಮೊನ್ನೆಯ ಸಭೆ ರಾಜಕೀಯ ಪ್ರೇರಿತ ಆಗ್ಬಿಡ್ತು. ನಾನು ಅನ್ಕೊಂಡೆ ಇವರೆಲ್ಲ ಸಭೆಯನ್ನ ಮುಗಿಸಿ ಆ ಮಹಿಳೆಗೆ ಹೋಗಿ ಅವಳಿಗೂ ಏನೋ ಒಂದು ಸಾಂತ್ವನ ಹೇಳ್ತಾರೆ ಅಂತೇಳಿ. ಆ ಕೆಲಸ ಯಾರು ಮಾಡ್ಲಿಲ್ಲ. ಅಟ್ರಾಸಿಟಿ ಮಾಡಿದ್ದೆ ಇವ್ರಿಗೆ ದೊಡ್ಡ ತಪ್ಪು. ಯಾಕೆ ಅಟ್ರಾಸಿಟಿ ಮಾಡಿದ್ರು ಅಂತೇಳಿ ಇಡೀ ರಾಜ್ಯದ ಹಿಸ್ಟ್ರಿಯನ್ನ ತೆಗೆದು ನೋಡಿ, ಪರಿಶಿಷ್ಟ ಜಾತಿಯಲ್ಲಿ ಇರ್ತಕ್ಕಂಥ ಬಂಜಾರ ಸಮುದಾಯ ಯಾರ ಮೇಲೂ ಅಟ್ರಾಸಿಟಿ ಮಾಡಿಲ್ಲ. ನಾವು ಆ ಮಹಿಳೆ ಹೋಗಿ ಅಟ್ರಾಸಿಟಿ ಮಾಡಿಲ್ಲ ಇಲ್ಲ. ವಿಡಿಯೋ ವೈರಲ್ ಆಯ್ತು, ಸುಮೋಟೋ ಕೇಸ್ ಆಯ್ತು, ಸರ್ಕಾರದಿಂದ ಡೈರೆಕ್ಷನ್ಸ್ ಬಂತು, ಅದು ಮಾಡ್ಲೇಬೇಕದು. ಇವತ್ತು ಮಾನವ ಹಕ್ಕುಗಳ ಆಯೋಗ ಇದೆ, ಹ್ಯೂಮನ್ ರೈಟ್ಸ್ ಸತ್ತೋಗಿದೆ ಇವತ್ತು. ಇಂಥ ವಿಚಾರದಲ್ಲೆಲ್ಲ ಸುಮೋಟೋ ಕೇಸ್ ಮಾಡಬೇಕು. ಪ್ರಮೋದ್ ಮಧ್ವರಾಜ್ ಅವರು ಮೊನ್ನೆ ಮಾತಾಡಿದ್ರು, ಆ ಮಹಿಳೆಗೆ ಹೊಡೆದು ಸರಿ ಅಂತ ಹೇಳಿದ್ರು. ಕೇಂದ್ರ ಮಹಿಳಾ ಆಯೋಗ ಅವ್ರ ಮೇಲೆ ಸುಮೋಟೋ ಕೇಸ್ ತಗೋಬೇಕು, ಆಗ ಮಾತ್ರ ಇವರಿಗೆಲ್ಲ ಎಲ್ಲ ಬುದ್ಧಿ ಬರ್ಲಿಕ್ಕೆ ಸಾಧ್ಯ. ಇನ್ನು ಉಡುಪಿಯ ಶಾಸಕರಂತೂ ಅವ್ರ ಬಗ್ಗೆ ನಾವು ಮಾತನಾಡೋದೇ ಬೇಡ. ಆದಿ ಉಡುಪಿಯಲ್ಲಿ ಏನೇನಾಗಿತ್ತು ಅದೆಲ್ಲ ನಮಗೆ ಗೊತ್ತಿದೆ. ಹಾಗಾಗಿ ನಾವು ರಾಜಕೀಯ ವಿಚಾರದ ಬಗ್ಗೆ ಮಾತಾಡೋದಿಲ್ಲ. ಬಹುಶಃ ಪ್ರಮೋದ್ ಮಧ್ವರಾಜ್ ಅವರ ಹೇಳಿಕೆಯನ್ನ ಆಧರಿಸಿ ಇಲ್ಲಿನ ಕಾಂಗ್ರೆಸ್ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ಅದಕ್ಕೆ ಒಂದು ಕೌಂಟರ್ ಮಾಡಿದ್ರು. ಹೌದು, ಸಿದ್ದರಾಮಯ್ಯ ಅವರ ವಿಚಾರವನ್ನು ಅವರು ಪ್ರಸ್ತಾಪ ಮಾಡಿದ್ರು. ಎಲ್ಲೋ ಮೈಸೂರಲ್ಲಿ ಆಗಿದ್ದು ಸ್ಟೇಷನ್ ವಿಚಾರ ಮಾತಾಡ್ತಾರಲ್ಲ, ಇಲ್ಲಿ ಆ ಮಹಿಳೆಗೆ ಹೊಡೆದಿರೋ ವಿಚಾರದ ಬಗ್ಗೆ ಇವರಿಗೆ ಆಸಕ್ತಿ ಇಲ್ಲ.
ಕಾಂಚನ ರಮೇಶ್ ಅವರಿಗೆ ಕೌಂಟರ್ ಕೊಟ್ಟಿದ್ದು ಕರೆಕ್ಟ್ ಇದೆ. ರಾಜಕೀಯ ಮಾಡಬಾರ್ದು ಕೆಲವೊಂದು ವಿಚಾರದಲ್ಲಿ. ಪ್ರಮೋದ್ ಮಧ್ವರಾಜ್ ಅವರು ಫಸ್ಟ್ ಮಾತಾಡಿದ ತಪ್ಪು. ಮುಖ್ಯಮಂತ್ರಿಗಳು ಸ್ಪೆಷಲ್ ಇನಿಷಿಯೇಷನ್ ತಗೊಂಡು ತಕ್ಷಣ ಒಂದು ದಿನದೊಳಗೆ ಅರೆಸ್ಟ್ ಮಾಡುವಂತ ಎಲ್ರಿಗೂ ಹೇಳಿದ್ದಾರೆ. ಆರಕ್ಷಕ ಇಲಾಖೆಯವ್ರ ಕೆಲಸ ಎಸ್ಪಿಗೆ ಏಕವಚನದಲ್ಲಿ ಮಾತಾಡುವಂಥದ್ದು ಏನಿದೆ? ಎಸ್ಪಿಗೂ ಗೌರವ ಕೊಡದೇ ಇರ್ತಕ್ಕಂಥ ಸಂಸ್ಕೃತಿಯನ್ನ ಬೆಳೆಸ್ಕೊಂಡಿದ್ದಾರೆ ಇವರೆಲ್ಲರೂ ಕೂಡ. ಹಾಗಾಗಿ ಇವ್ರು ಏನೇನು ಇನ್ನಿತರೆ ಚಟುವಟಿಕೆಗಳನ್ನ ಮಾಡ್ತಾ ಇದ್ದಾರೆ, ಅದರ ಮೇಲೆ ಆರಕ್ಷಕ ಇಲಾಖೆಯವರು ಸರಹದನ್ನ ಇಟ್ಟು, ಇವ್ರ ಮೇಲೆ ಒಂದು ಕಣ್ಣನ್ನ ಇಟ್ಟು, ಈ ಮಹಿಳೆಯ ಪ್ರಕರಣದಲ್ಲಿ ಆಕೆಗೆ ಅವಮಾನಿಸುವ, ಆಕೆಗೆ ನಿಂದಿಸುವ ಮತ್ತೆ ಆಕೆಯ ಮೇಲೆ ವಿರುದ್ಧವಾಗಿ ನಡೆಯುವಂತ ಯಾವುದೇ ಹೇಳಿಕೆಗಳು ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಯಾವುದೇ ಪಕ್ಷದ ಮುಖಂಡರು ನೀಡಿದ್ರು ಕೂಡ ಅವ್ರ ಮೇಲೆ ಸುಮೋಟೋ ಕೇಸನ್ನ ದಾಖಲು ಮಾಡಬೇಕು. ಮತ್ತೆ ಈ ಪ್ರಕರಣದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ರಿಗೂ ಕೂಡ ಕಠಿಣ ಶಿಕ್ಷೆ ಆಗ್ಬೇಕು. ಶಿಕ್ಷೆ ಆದಾಗ್ಲೇ ಬುದ್ಧಿ ಬರುವಂತದ್ದು. ಇವತ್ತೊಂದು ಸಣ್ಣ ಕ್ರೈಮ್ ಮಾಡಿದ್ದಾರೆ, ಇವತ್ತು ಮರಕ್ಕೆ ಕಟ್ಟಾಕ್ ಹೊಡೆದಿದ್ದಾರೆ, ನಾಳೆ ಸಾಯಿಸ್ಬಿಟ್ಟು ಸಮುದ್ರಕ್ಕೆ ಹಾಕ್ತಾರೆ, ಅವಾಗ ಯಾರು ಹೊಣೆ? ಅವತ್ತು ಕೂಡ ಇದೇ ರೀತಿ ಬೇಜವಾಬ್ದಾರಿ ಮಾತುಗಳನ್ನೇ ಇವರೆಲ್ಲ ಆಡ್ತಾರೆ. ಇವ್ರ ಮಾತುಗಳನ್ನು ನೋಡಿದ್ರೆ, ಯಾಕಂದ್ರೆ ಅಂಬೇಡ್ಕರ್ ಅವ್ರ ಮೇಲೆ ಇವರಿಗೆ ಗೌರವ ಇಲ್ಲ, ಸಂವಿಧಾನದ ಮೇಲೆ ಇಲ್ಲ, ಅವ್ರು ಕೊಟ್ಟಿರ್ತಕ್ಕಂಥ ಅಟ್ರಾಸಿಟಿ ಮೇಲೆ ಇಲ್ಲ. ಎಸ್ಸಿ ಮಹಿಳೆಗೆ ಈ ರೀತಿ ಅನ್ಯಾಯ ಆದಾಗ ಅಟ್ರಾಸಿಟಿ ಮಾಡಿದ್ರೆ ಇನ್ನೇನ್ ಮಾಡ್ತಾರೆ? ಕರೆಕ್ಟ್ ಇದೆ, ಪೊಲೀಸರು ಮಾಡಿರ್ತಕ್ಕಂಥದ್ದು 100% ಕರೆಕ್ಟ್ ಇದೆ. ಅದ್ರ ಬಗ್ಗೆ ಚಕಾರ ಎತ್ತುವ ಹಾಗಿಲ್ಲ. ಇವರು ತಮ್ಮ ರಾಜಕೀಯ ತೆವಲಿಗೋಸ್ಕರ, ಯಾರನ್ನೋ ಮೆಚ್ಚಿಸೋದಕ್ಕೋಸ್ಕರ ಏನೇನೋ ಮಾತಾಡ್ತಾರೆ, ಅದೆಲ್ಲ ಇವತ್ತು ಲೆಕ್ಕಕ್ಕೆ ಬರಲ್ಲ. ಈ ನೆಲದ ಕಾನೂನು ಏನಿದೆ ಅದು ಯಾವತ್ತೂ ಕೂಡ ಲೆಕ್ಕಕ್ಕೆ ಬರುವಂತದ್ದು. ಪ್ರಮೋದ್ ಮಧ್ವರಾಜ್ ಅವರನ್ನ ಕೂಡಲೇ, ಈಗಾಗಲೇ ಸುಮೋಟೋ ಕೇಸು ಮಾಡಿದೀವಿ ಅಂತ ಹೇಳ್ತಾರೆ, ಸುಮೋಟೋ ಕೇಸ್ ಮಾಡಿರಲ್ಲ, he should be arrested. Arrest ಮಾಡಿ, ಅವರಿಗೆ ಮೊದಲು ಬಂಧನ ಮಾಡಿ. ಇಂಥವರಿಂದನೇ ಇವತ್ತು ಬೆಂಕಿ ಹಚ್ಚುವಂತ ಕೆಲಸಗಳಾಗ್ತಾ ಇದೆ. ಆ ಮಹಿಳೆಯ ಬಗ್ಗೆ ಒಂದು ಸಾಂತ್ವನದ ಮಾತುಗಳನ್ನು ಆಡಲಿಲ್ಲ ಇವರು. ನಾಚಿಕೆ ಆಗುತ್ತೆ ಇವರೆಲ್ಲ ಮಾತುಗಳನ್ನು ಕೇಳಿದ್ರೆ. ರಘುಪತಿ ಭಟ್ ಅವ್ರು ಹೇಳ್ತಾರೆ ಅಟ್ರಾಸಿಟಿ ಅಟ್ರಾಕ್ಟೇ ಆಗಲ್ಲ ಅಂತ ಹೇಳಿ. ಮತ್ತೇನ್ ಅಟ್ರಾಕ್ಟ್ ಆಗುತ್ತೆ ಸ್ವಾಮಿ? ಅಟ್ರಾಸಿಟಿ ಅಟ್ರಾಕ್ಟ್ ಆಗುತ್ತೆ. ಎಸ್ಸಿ ಮಹಿಳೆ ಮೇಲೆ ಆಗಿರ್ತಕ್ಕಂಥ ದೌರ್ಜನ್ಯ. UP ಅಲ್ಲ ಇದು, ಪಾಕಿಸ್ತಾನ ಅಲ್ಲ ಇದು, ಅಲ್ವಾ? ಇದು ಕರ್ನಾಟಕ, ಉಡುಪಿ ಇದು ಸುಸಂಸ್ಕೃತರ ಜಿಲ್ಲೆ, ಇದು ಧರ್ಮಶ್ರದ್ಧೆ ಇರ್ತಕ್ಕಂಥ ಜಿಲ್ಲೆ. ಈ ಜಿಲ್ಲೆಯಲ್ಲಿ ಈ ರೀತಿಯ ಪ್ರಕರಣಗಳು ಆಗಬಾರ್ದು. ಮತ್ತೆ ಈಗಾಗಲೇ ಸರ್ಕಾರ ಕೂಡ, ಜಿಲ್ಲಾಡಳಿತ ಕೆಲಸ ನಿಜಕ್ಕೂ ಅದು ಪಾರದರ್ಶಕವಾಗಿದೆ. ನಮ್ಮ ಬಂಜಾರ ಮತ್ತೆ ಎಲ್ಲ ದಲಿತ ಸಮುದಾಯದ ಪರವಾಗಿ ಕರ್ನಾಟಕ ರಾಜ್ಯಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ, ಆರಕ್ಷಕ ಇಲಾಖೆಗೆ ಮತ್ತೆ ಉಡುಪಿಯ ಜಿಲ್ಲಾಡಳಿತಕ್ಕೆ ನಾವು ಕೃತಜ್ಞತೆಗಳನ್ನು ಸಲ್ಲಿಸ್ತೇವೆ. ಇದನ್ನ ಬೆಳೆಸುವಂತ ಉದ್ದೇಶ ನಮಗೂ ಇಲ್ಲ. ದಯಮಾಡಿ ಕೂಡಲೇ ಜಿಲ್ಲಾಡಳಿತ ಮಧ್ಯಸ್ಥಿಕೆ ವಹಿಸಿ ಅಲ್ಲೊಂದು ಶಾಂತಿ ಸಭೆಯನ್ನ ಮಾಡಿ ಯಥಾಸ್ಥಿತಿ ಕಾಪಾಡಿಕೊಂಡು ಹೋಗುವ ಹಾಗೆ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳಿ ಈ ಪತ್ರಿಕಾಗೋಷ್ಠಿಯ ಮೂಲಕ ತಮ್ಮೆಲ್ಲರಿಗೂ ಕೂಡ ನಾವು ಆಗ್ರಹಿಸ್ತಾ ಇದ್ದೇವೆ. ಕೂಡ ಮೀನುಗಾರಿಕೆ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಮೀನುಗಾರಿಕೆಯಲ್ಲಿ ಏನು ಕೆಲಸ ಮಾಡ್ತಾರೆ?
ಸರ್?
ಮೀನುಗಾರಿಕೆಯಲ್ಲಿ ಏನು ಕೆಲಸ?
ಸರ್, ಮೀನುಗಾರಿಕೆಯಲ್ಲಿ ಬಂದರಿನಲ್ಲಿ ಅವ್ರು ಕೆಲಸ ಮಾಡ್ತಾರೆ, ಮೀನು ವ್ಯಾಪಾರ ಮಾಡುವಂಥದ್ದು, ಅದೇ ಮೀನುಗಾರಿಕೆಗೆ ಸಂಬಂಧಿಸಿದ ಎಲ್ಲ ಕೆಲಸವನ್ನು ಅವ್ರು ಮಾಡ್ತಾರೆ ಸರ್ ಬೋಟಲ್ಲಿ.
ಸರ್, ಮೊನ್ನೆ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರೊಂದು SPಗೆ ಇದು ಬರೆದಿದ್ದಾರೆ, ಮನವಿ ಮಾಡಿದ್ದಾರೆ. ಏನಂದರೆ, ಅಲ್ಲಿ 45 ಲಂಬಾಣಿ ಕುಟುಂಬಗಳಿವೆ ಅಲ್ಲಿ ಕಲ್ಪೆಯಲ್ಲಿ, ಅವರನ್ನು ಓಡಿಸ್ತೇವೆ ಅನ್ನೋ ರೀತಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಇದಾಗ್ತಿದೆ ಅಂತೇಳಿ. ಅದಕ್ಕೆ ಇವರು SP ಅವರಿಗೆ ಒಂದು ಲೆಟರ್ ಬರೆದಿದ್ರು.
ಯಾರು ಬರ್ದಿದ್ದು ಸರ್? DD ಅವರ?
ಅದೇ ಅದೇ ಇವರು ಸಮಾಜ ಕಲ್ಯಾಣ ಇಲಾಖೆಯ DD.
Sir, ಈಗ ಈ ಪ್ರಕರಣ ಆದಮೇಲೆ ನಾನು ನಿನ್ನೆ ಒಂದು ಅಪ್ಡೇಟ್ ಮಾಡಿದ್ದೆ, ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ ಇಲ್ಲಿ ಅಂತೇಳಿ. ನಮ್ಮವರೇ ಬಂದು ಮಾಡಬೇಡ ಅಂತ ಅಂದ್ರು. ಬೇಡ, ನಮಗಿಲ್ಲಿ ತೊಂದರೆ ಆಗುತ್ತೆ, ನಮ್ಮವರೇ ನನಗೆ ಕರೆ ಮಾಡಿ ಇಲ್ಲಿ ತೊಂದರೆ ಆಗುತ್ತೆ, ಪತ್ರಿಕಾಗೋಷ್ಠಿ ಮಾಡಿ ಮತ್ತೊಂದು ದೊಡ್ಡದು ಮಾಡೋದು ಬೇಡ ಅಂತ ಹೇಳಿದ್ರು. ನಾನು ಅವ್ರಿಗೆ ಉತ್ತರ ಕೊಟ್ಟೆ, ಎಷ್ಟು ದಿನ ಅಂತ ನೀವು ಅನ್ಯಾಯನ ಸಹಿಸ್ಕೊಂಡಿರ್ತೀರಾ? ಅನ್ಯಾಯ ಆಗಿದೆ, 2,000 ಜನ 3,000 ಜನ ಇಲ್ಲಿ ಇದೀವಿ ಅಂತೇಳಿ ನಾವೆಲ್ಲರೂ ಹೇಳ್ತೀವಿ. ಆ ಮಹಿಳೆಗೆ ಸಾರ್ವಜನಿಕವಾಗಿ ಆಕೆಗೆ ಹಲ್ಲೆ ಆದಾಗ ಒಬ್ರು ಕೂಡ ಬಂದು ಬಿಡಿಸಿಲ್ಲ ಅಲ್ಲಿ. ಯಾವಾಗ ಪ್ರಶ್ನೆ ಮಾಡೋದು? ಯಾವಾಗ ಅನ್ಯಾಯ ಆದಾಗ ನಾವು ನ್ಯಾಯ ಕೇಳಬೇಕು, ಎಲ್ಲದಕ್ಕೂ ಹೋಗಿ ಕಾಂಪ್ರಮೈಸ್ ಆಗುವಂಥದ್ದಲ್ಲ. ಹಾಗಾಗಿ ಅದು ಇದೆ. ಅವ್ರಿಗೂ ಇಲ್ಲಿ ಸ್ಥಳೀಯವಾಗಿ ಇರ್ತಕ್ಕಂತಹ ನಮ್ಮವ್ರಿಗೂ ಕೂಡ ನಾಳೆ ದಿನ ಏನೋ ಕೆಲಸದಿಂದ ತೆಗೆದಾಕುವಂಥದ್ದು ಮಾಡುವಂತಹ ಒಂದು ವಿಚಾರಗಳು ಅವರ ಗಮನಕ್ಕೂ ಕೂಡ ಬಂದಿದೆ. ಅದು ಯಾವುದು ಆಗಬಾರ್ದು, ಅದಕ್ಕೆ ನಾನು ಪೀಸ್ ಮೀಟಿಂಗ್ ಮಾಡಲಿ ಅಂತ ಹೇಳಿ ನಾನು ಹೇಳಿದ್ದೆ. ಆಗಬಾರ್ದು ಅನ್ನೋದು ಆಕೆ ಮನಸ್ಥಿತಿಲಿ ಇದೆ. ಆದ್ರೆ ಸಾರ್ವಜನಿಕವಾಗಿ ಆಕೆಗೆ ಅವಮಾನ ಆಗಿದೆ, ಕೇಸ್ ಕೂಡ ಆಗಿದೆ. ನಾಳೆ ದಿನ ಟ್ರಯಲ್ಸ್ ಕೋರ್ಟಲ್ಲಿ ಬಂದಾಗ ಅದೇನೋ ಪರಸ್ಪರ ಹೊಂದಾಣಿಕೆ ಮಾಡಿಕೊಂಡು ಕಾಂಪ್ರಮೈಸ್ ಆಗೋದು ಅದು ಬೇರೆ ವಿಚಾರ ಸರ್, ಅದು ನೆಕ್ಸ್ಟ್ ಸೆಕೆಂಡ್. ಈಗ ಪ್ರೆಸೆಂಟ್ ಕ್ರೈಟೀರಿಯಾ ಏನಿದೆ ಅದ್ರ ಪ್ರಕಾರ ಲೀಗಲ್ ಆಕ್ಷನ್ಸ್ಗಳು ಆಗಲೇಬೇಕು ಸರ್. ಸರ್, ತಪ್ಪು ತಪ್ಪೇ ಅಲ್ಲ, ಗೊತ್ತಿದ್ದು ಮಾಡಿದ್ರು ತಪ್ಪು, ಗೊತ್ತಿಲ್ಲದೆ ಮಾಡಿದ್ರು ತಪ್ಪೇ ಅಲ್ಲ ಸರ್.
ಅಲ್ಲ, ಈಗ ನೋಡಿ, ಯಾರೋ ಒಬ್ಬ ವ್ಯಕ್ತಿಯನ್ನು ನಾವು ಏನೋ ಒಂದು ನಮ್ಮ ಒಂದು ಬೈಕ್ ಏನೋ ಒಂದು ಇದು ಮಾಡ್ತಾನೆ, ಬೈಕ್ ಒಂದು ಚಕ್ರ ತೆಗಿತಾನೆ. ಆವಾಗ ನಾವು ಏ ಚಕ್ರ ಯಾಕೆ ತೆಗಿತೀಯ ನಾವು ಹೊಡಿತೇವೆ.
ಹೌದು ಸರ್,
ಆಗ ಅವನು ನಾನು ಈ ಜಾತಿಯವನು, ನನಗೆ ನೀವು ಹೊಡಿಬೇಡ ನಾನು ಅಂತ ಹೇಳಿದ್ರೆ ನಾವು ಹೊಡೆಯದೇ ಇರ್ತೀವ?
ಈಗ ಜಾತಿ ವಿಚಾರ ಬಿಟ್ಬಿಡಿ, ಹೊಡೆದಿರೋದೇ ತಪ್ಪಲ್ವಾ? ಪಬ್ಲಿಕ್ ಅಲ್ಲಿ ಸಾರ್ವಜನಿಕವಾಗಿ ಅದರಲ್ಲೂ ಒಬ್ಬ ಮಹಿಳೆಗೆ ಹೊಡೆದಿರೋದೇ ತಪ್ಪಲ್ವಾ? ಜಾತಿ ಬಿಡಿ, ಜಾತಿ ಬೇಡ
ಆ ಕೇಸ್ ಹಾಕಿ ಅಂತ ಹೇಳ್ತಾರೆ.
ಅಲ್ಲ, ಆ ಮಹಿಳೆ ಇದಕ್ಕಿಂತ ಮೊದಲು 2-3 ಸಲ ಕಳ್ಳರಲ್ಲಿ ಸಿಕ್ಕಿ ಬಿದ್ದಿದ್ದಾರಂತೆ.
ಈಗ ಹೊಡೆಯುವಾಗ ಸೆಕ್ಷನ್ ಹಾಕಿ ಅಂತ.
ಸರ್.
ಆ ಮಹಿಳೆ 2-3 ಸಲ ಅಲ್ಲಿ ಮೀನು ತೆಗೆಯುವಾಗ ಸಿಕ್ಕಿ ಬಿದ್ದಿದ್ರು.
ಸಿಕ್ಕಿ ಬಿದ್ರೆ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ಲಿ, ಅದು ಲೀಗಲ್ ಆಕ್ಷನ್ಸ್ ಆಗಲಿ ಸರ್.
ಅಲ್ಲ, ಆ ಟೈಮಲ್ಲಿ ಸಹ ಮಾತುಕತೆಯಾಗಿ ಬಿಡಿಸಿದ್ದಾರೆ. 2 ಸಲ ಮಾತುಕತೆಯಾಗಿ ಬಿಡಿಸಿದ್ದಾರೆ ಅಂತ. ಇದು ಮೂರನೇ ಸಲ ಅದು ದೊಡ್ಡ ಮಟ್ಟದ್ದು ಇದು ಸಿಗಡಿ ತೆಗೆದಕ್ಕೆ ಗಲಾಟೆ ಆದದ್ದು. ಅಂದ್ರೆ ಅದು ಬೇಕಂತಲೇ ಮಾಡಿದ ಅಂತಲ್ಲ, ಅದು ಒಮ್ಮೆ ಸಿಟ್ಟಿನಲ್ಲಿ. ಯಾಕೆಂದ್ರೆ ಮೊಗವೀರ ಹೆಂಗಸರು ಅವರು ಸ್ವಂತ ಗಂಡನನ್ನು ಸಹ ಬಿಡುವುದಿಲ್ಲ. ಗಂಡ ಏನಾದ್ರೂ ಗಂಡನಿಗೆ ಹೊಡೆಯುವವರೇ ಅಂತವರು. ಆತ ಸ್ವಲ್ಪ ಸಿಟ್ಟಲ್ಲೇ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ತಪ್ಪು ಸರ್.
ಮಾಡ್ಬೇಕಾ?
ಈಗ ಆಕೆ ಮಾಡಿರ್ತಕ್ಕಂಥ ಕಳ್ಳತನ ನಾವು ಸಮರ್ಥನೆ ಮಾಡ್ತಿಲ್ಲ, ಅದು ತಪ್ಪು
ಅಲ್ಲ, ಇವರು ಹೇಳುವುದೇನೆಂದ್ರೆ ಹಲ್ಲೆ ಮಾಡಿದ್ದಕ್ಕೆ ಸೆಕ್ಷನ್ ಹಾಕಿ ಅಂತ. ಹಲ್ಲೆ ಮಾಡಿದ ಏನೋ ತಪ್ಪಾಗಿದೆ, ಅದಕ್ಕೆ ಸೆಕ್ಷನ್ ಹಾಕಿ.
ಸರ್. ಕಾನೂನು ಈಗ ಸರ್, ಈಗ ಆಕೆ
ಒಂದು ಬುಟ್ಟಿ ಮೀನು ತಗೊಂಡು ಹೋಗಿ ಆ ಹೆಂಗಸು ಇಲ್ಲಿ ಉಡುಪಿಗೆ ಬಂದು ಸಂಜೆ ತನಕ ಕೂತು ಅದನ್ನು ಮಾರಾಟ ಮಾಡಿ ಜೀವನ ನಡೆಸಬೇಕು. ಅವರು ಏನು ತುಂಬ ಖುಷಿಯಲ್ಲಿ ಅಥವಾ ತುಂಬ ಏನು ಆರಾಮಾಗಿ ಜೀವನ ಮಾಡ್ತಿದ್ದಾರೆ ಅಂತ ಇಲ್ಲ. ನಿತ್ಯವೂ ಅಲ್ಲಿ ಕಳ್ಳತನ ಆಗ್ತಿದೆ. ಪೊಲೀಸರಿಗೆ ಕಂಪ್ಲೇಂಟ್ ಕೊಡ್ತಿದ್ದಾರೆ, ಪೊಲೀಸರು ಪೆಟ್ಟಿ ಕೇಸ್ ಹಾಕೊಡ್ತಾರೆ, ಬಿಡ್ತಾರೆ.
ಅಂದ್ರೆ ಆಕ್ರೋಶ ಒಂದು ಸಂದರ್ಭದಲ್ಲಿ ಬಂದೇ ಬರ್ತದೆ. ಅದು ನಿಮ್ಮ ಮನೆಯಲ್ಲಿ ನಿಮ್ಮ ಗದ್ದೆಗೆ ಪ್ರತಿನಿತ್ಯ ಯಾರಾದರೂ ಬಂದು ಲಗ್ಗೆ ಇಟ್ಟಾಗ ನಿಮಗೂ ಆ ಆಕ್ರೋಶ ಬರ್ತದೆ ಒಂದು ದಿನ. ಅವರು ದಲಿತರನ್ನು ಕಾರಣ ಕೊಡೋದಿಲ್ಲ. ಅಲ್ಲಿ ಮಹಿಳಾ ದೌರ್ಜನ್ಯ ಆಗಿದೆ, ಆ ಮಹಿಳಾ ದೌರ್ಜನ್ಯದಡಿ ಕೇಸ್ ಹಾಕಿಟ್ರೆ ಸರಿ, ಅದನ್ನು ಯಾರು ಪ್ರಶ್ನೆ ಮಾಡುವಾಗಿಲ್ಲ. ಅಥವಾ ಬೇರೆ ಏನೋ ಇನ್ನೊಂದು ಕೇಸ್ ಹಾಕಿದ್ರೆ ಸರಿ. ಆದರೆ ಅವರು ದಲಿತ ಅನ್ನೋ ಕಾರಣ ಕೊಡೋದಿಲ್ಲ ಅಲ್ಲಿ.
ಬಟ್ 50 ದಲಿತ ಹೆಣ್ಮಕ್ಳಿಗೆ ಅಲ್ಲ.
ಈಗ
ದಲಿತ ಅನ್ನೋ ಕಾರಣಕ್ಕೆ ಹೊಡೆದಿಲ್ಲ ಸರ್, ಆದರೆ ಅಷ್ಟು ಜನದ ಎದುರಿಗೆ ಅದೊಂದು ಹೆಣ್ಮಗಳಿಗೆ ಕಟ್ ಹಾಕಿ ಹೊಡೆದಿದಾರಲ್ಲ, ಅದು ತುಂಬ ಅವಮಾನನೇ.
ಅಲ್ಲ ಮೇಡಮ್, ನೀವು ಒಂದು ಅಲ್ಲ, ನಾನು ಸಿಂಪಲ್ ರಿಕ್ವೆಸ್ಟ್, ನೀವು 10 ದಿನ ಅಲ್ಲಿ ಹೋಗಿ, ಇದು ಬೆಳಿಗ್ಗೆ 5 ಗಂಟೆಗೆ ಹೋಗಿ, ಅಲ್ಲ 4:30ಗೆ ಹೋಗಿ 9 ಗಂಟೆ ತನಕ ನೋಡಿ ಅಲ್ಲಿ ಏನೇನು ಚಟುವಟಿಕೆ ಆಗ್ತದೆ ಅಂತ 10 ದಿನ ನೋಡಿ ಸಾಕು. ಆ ನಂತರ ಮಾತಾಡಿ. ಆ ಬಂದರ್ ವ್ಯಾಪ್ತಿಯಲ್ಲಿ ಏನೇನು ಚಟುವಟಿಕೆ ಆಗ್ತದೆ ಅಂತ ಮಾತಾಡಿ. ನೀವು ಒಂದು ದಿನದ್ದು ಆ ಆಕ್ರೋಶ ಹೇಳ್ತಿದ್ದೀರಲ್ಲ.